ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello hello
Hello
sir, mega mega ಗಾಡಿ ಕಳ್ಸ್ಕೊಡಿಲ್ಲ ಒಂದು.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಮೆಗಾ ಗಾಡಿ ಕಳ್ಸ್ಕೊಡಿಲ್ಲ ಒಂದು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ಸರ್.
ಹದಿನೆಂಟಾ?
ಹಾಂ ಸರ್.
ಓನರ್ನ?
Owner second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಎಪ್ಪತ್ತೆಂಟು ಸಾವಿರ ನೋಡಿ ಸರ್.
ಎಪ್ಪತ್ತೆಂಟು ಸಾವಿರ.
ಹಾಂ.
ಇಂಜಿನ್ ಗಾಡಿ ಚಲೋಣ?
ಇಂಜಿನ್ಗೆಲ್ಲ ಫುಲ್ ಗುಡ್ ಕಂಡೀಷನ್ ಇದೆ ಸರ್.
ಬಿ ಎಸ್ ತ್ರೀನೇ ಇದು?
ಹಾಂ, B S four sir.
B S four.
ಹಾಂ.
Mega X L ಮೆಗಾನಾ?
Mega X L.
Mega X L.
ಹಾಂ, mega X L.
Tyre condition ಅಣ್ಣ?
ಏ, ನಾಲ್ಕು ಫುಲ್ ಎಲ್ಲ ಹೊಸವೆ ಸರ್.
ಹೊಸದು ಹಾಕ್ಸಿದ್ರಾ?
ಹಾಂ ಸರ್.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಇದು ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಹದಿನಾರಿಂದ ಹದಿನೇಳು.
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಏನಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿಲ್ಲ. ಟೈರ್ ಒಂದು ಹಾಕ್ಸಿದ್ನಿ ಅಷ್ಟೇ.
ಹಾಂ.
ಮೊನ್ನೆ ಗಾಡಿ ಎಲ್ಲ ಫುಲ್ ಎಲ್ಲ ರೆಡಿ ಮಾಡಿಸ್ಬಿಟ್ಟಿದ್ದೀನಿ.
ರೆಡಿ ಮಾಡಿಸಿದ್ದೀರಾ?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
Electronic city.
Electronic city, ಯಾವ ಏರಿಯಾ?
ಎಲೆಕ್ಟ್ರಾನಿಕ್ ಸಿಟಿ, ಕೋಲಪ್ಪ ನಗರ ಅಂತ.
ಕೋಲಪ್ಪನ ಅಗ್ರಹಾರ.
ಹಾಂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಮೂರು ಅರವತ್ತು ಹೇಳ್ತಾ ಇದ್ದೀನಿ.
ಹಾಂ.
ಬಂದರೆ ಒಂದು ಹೆಚ್ಚು ಕಮ್ಮಿ ಒಂದು ಐದು ಹತ್ತು ಹೆಚ್ಚು ಕಮ್ಮಿ ಬಿಟ್ಕೊಡ್ತೀನಿ.
ಮೂರು ಅರವತ್ತು ಹೇಳ್ತಿದ್ದೀರಾ, ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ನಿಮ್ಮ ಕಡೆ ಇದ್ದು ಬನ್ನಿ.
ನಮ್ಮ ಕಡೆಯಿಂದ ಬಂದರೆ?
ಹಾಂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.
Thank you.
ಹಾಂ, ಓಕೆ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.